Hi, good morning. ನಾನು ನಿಮ್ಮ ನಾಗರಾಜ್ ಕುಡಪಲಿ, advocate, Ranebennur, native of Ukkaragatri, Davanagere district. ನಿನ್ನೆ ಹಾವೇರಿ ಜಿಲ್ಲಾ ರಾಣೆಬೆನ್ನೂರಿನಲ್ಲಿ ಈ ನೀಟ್ ಎಕ್ಸಾಮ್ನಲ್ಲಿ ನೋವು ಅನುಭವಿಸಿದ ವಿದ್ಯಾರ್ಥಿಗಳು, ಅದರಲ್ಲೂ ಬಡವರ ಮಕ್ಕಳು ಮತ್ತು ಮೆರಿಟ್ ಸ್ಟೂಡೆಂಟ್ಸ್ ಬೀದಿಗಿಳಿದಿದ್ರು. ಪಿ ಬಿ ರೋಡ್ನಲ್ಲಿ ರಸ್ತಾ ರೋಕ ಮಾಡಿದರು ನಿನ್ನೆ. ಅವರು ಪ್ರತಿಭಟನೆ ಮಾಡಿದರು. ಆಗ ನಾನು ಕೋರ್ಟ್ಗೆ ಹೋದೆ ಸುಮಾರು ಹನ್ನೊಂದು ಕಾಲು ಸುಮಾರು. ಮತ್ತು ಕೋರ್ಟ್ಗೆ ಸುಮಾರು ಒಂದು ಮೂವತ್ತು ನಲ್ವತ್ತು ಹುಡುಗರು ಬಂದರು. ಅವರು ನೀಟ್ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಬಂದು ನನ್ನ ಕರ್ಕೊಂಡು ಹೋದರು. ಸುಮಾರು ಸಾವಿರಾರು ಹುಡುಗರು ಸೇರಿದ್ರು. ಸೊ ಇದರಲ್ಲಿ ಒಂದು, ನಾನು ಇಲ್ಲಿವರೆಗೂ ನೀಟ್ ಬಗ್ಗೆ ಮಾತಾಡಿದ್ದಿಲ್ಲ. NEET exam, it is significant of what he got the he secured the marks in the P U C or alternative exam. ಆ ಮೊದಲನೇ ಎಕ್ಸಾಮ್ನಲ್ಲಿ ಏನು ಹುಡುಗ ಪರ್ಫಾರ್ಮೆನ್ಸ್ ಮಾಡಿರ್ತಾನೆ, ಅದರ ಒಂದು ಆ ಹುಡುಗ ಬುದ್ಧಿವಂತಿದ್ರೆ ಇದರಲ್ಲೂ ಬುದ್ಧಿವಂತಿರ್ತಾನೆ. ಆದರೆ ದಡ್ಡ ಹುಡುಗರು ದಡ್ಡ ಹುಡುಗರು ಕಷ್ಟಪಟ್ಟು ಮಾಡಿ ಮಾಡಬಹುದು. ಆದರೆ ಏನೂ ಗೊತ್ತಿಲ್ಲದಂತನಿಗೆ ಪೇಪರ್ ಕೊಟ್ಟು ಆ ಪೇಪರ್ ತಗೊಂಡು ಓದಿ ಆನ್ಸರ್ ಬರೆಸಿ ಅವನಿಗೆ ಫಸ್ಟ್ ರ್ಯಾಂಕ್ ಕೊಟ್ಟರೆ ಹೇಗಿರ್ತದೆ? ಅವನು ಮುಂದೆ ಅಧಿಕಾರಕ್ಕೆ ಬಂದರೆ, ಯಾವುದಾದ್ರೂ ಒಂದು ಸ್ಥಾನಕ್ಕೆ ಬಂದರೆ ಗತಿ ಏನು? ಅಂಥ ವ್ಯಕ್ತಿಗಳು ಡಿ ಸಿನೋ ಮತ್ತೊಂದು ಮುಗಿದೊಂದು ಆ ಸ್ಟೇಟ್ ಸ್ಟೇಟ್ ಹೆಡ್ ಒಳ್ಳೆ ಇದರ ಇದಕ್ಕೆ ಬಂದ್ಬಿಟ್ರೆ ಹೇಗಾಗುತ್ತೆ? ನಾಳೆ ಅಂಥ ವ್ಯಕ್ತಿಗಳು ಈ ದೇಶದ ಪ್ರಧಾನಿ ಆದ್ರೆ ಏನಾಗಬೇಕಾಗತ್ತೆ, ಏನಾಗುತ್ತೆ? ಸಾಮಾನ್ಯವಾಗಿ ಎಜುಕೇಷನ್ನು ಮತ್ತು ದೇಶದ ಆರ್ಥಿಕತೆ, ದೇಶದ ಸವರಿನ್ ಪವರು, ದೇಶದ ಸೆಕ್ಯುಲರಿಸಮ್ಮು, ದೇಶದ ಎಜುಕೇಷನ್ ಪಾಲಿಸಿ, ಪವರ್ಟಿ ಆ ಪವರ್ಟಿ, ಸ್ಟಾರ್ವೇಷನ್ನು, ಮಕ್ಕಳ ಹಸಿವಿನ ಸೂಚ್ಯಾಂಕ, ಅನ್ನ ಇಲ್ಲದಿದ್ರು ಹೊಟ್ಟಿಗೆ ಹಿಟ್ಟಿಲ್ದು ಜಿಟ್ಟಿ ಜುಟ್ಟಿಗೆ ಮಲ್ಲಿಗೆ ಹೂವು ಬೇಕ್ರಪ್ಪ. ಇಲ್ಲಿ ಹಸುವಿನಿಂದ ಬಳಲ್ತಾ ಇದ್ದಾವೆ, ಇಲ್ಲಿ ನೀಟ್ ಎಕ್ಸಾಮ್ನಿಂದ ಇದು ಅದಾವೆ. ಆ ಮುಖ್ಯಸ್ಥರು ಫಾರಿನ್ ಟೂರ್ ಟೂರ್ ಹೋಗಿ ಫೋಸ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ತಮಗಿರ್ತಕ್ಕಂಥ ಇಮೇಜನ್ನು ಜಾಸ್ತಿ ಮಾಡ್ಕೊಳಕ್ಕೆ ಪರಂತು ಏನು ಒಳ್ಳೇದಾಗ ಅಂಥ ಪರಿಸ್ಥಿತಿಗಳು ಯಾವೂ ಇಲ್ಲ. ಯಾವ ದೇಶದರಾದ್ರೂ ಅವ್ರ ಸ್ವಾರ್ಥ ನೋಡ್ಕೊಂತಾರೆ ಹೊರತು ನಮ್ಮಿಂದ ಲಾಭ, ಭಾರತದಿಂದ ಲಾಭ ತಗೊಂತಾರೆ. ಅಮೇರಿಕ ಆಗಲಿ, ಆ ಚೀನಾ ಆಗಲಿ, ಆ ರಷ್ಯಾ ಆಗಲಿ, ಎಲ್ಲ ದೇಶಗಳು ಸ್ವಾರ್ಥಿಗಳೇ. ಅವರು ನಮಗೇನು ಸಹಾಯ ಮಾಡೋದಲ್ರಿ, ಅವರು ವ್ಯವಹಾರ ಎಲ್ಲ ಕಲಿಸಿಬಿಟ್ಟಿದಾರ. ಬ್ರಿಟಿಷರು ಭಾರತಕ್ಕೆ ಬಂದು ಹಲವಾರು ದೇಶಗಳು ಬಂದು ಮಸಾಲೆ ವ್ಯಾಪಾರ ಮಾಡೋಕ್ಕಾಗಿ ಬಂದು ಇಡೀ ದೇಶವನ್ನ ಲೂಟಿ ಮಾಡ್ಕೊಂಡು ಹೋದ್ರು ಹದಿನಾರನೇ ಶತಮಾನದಿಂದ. ಅದು ನಮ್ಮ ಮುಂದಿದೆ. ಮತ್ತೆ ಮತ್ತೆ ನಾವು ಹೋಗಿ ಅವರಿಗೆ ಹೋಗಿ ಸುರಿತೇವಿ, ಅವರಿಗೆಲ್ಲ ಡೊನೇಷನ್ ಕೊಡ್ತೇವೆ. ಒಂದೊಂದು ದೇಶಕ್ಕೆ ಇನ್ನೂರು ಕೋಟಿ, ಮುನ್ನೂರು ಕೋಟಿ, ನಾನ್ನೂರು ಕೋಟಿ ನಮ್ಮ ಭಾರತೀಯರ ಟ್ಯಾಕ್ಸ್ ಹಣ ತಗೊಂಡು ಹೋಗಿ ಆ ಅಲ್ಲಿ ಹೋಗಿ ಅವ್ರಿಗೆ ಸುರಿದ್ರೆ ನಮ್ಮ ಗತಿ ಏನು? ಹಸಿದ ಮಕ್ಕಳ ಗತಿ ಏನು? ಹಸಿ ಹಸುವಿನಿಂದ ಸಾಯ್ತಕ್ಕಂಥ ಕಂದಮ್ಮಗಳ ಗತಿ ಏನು? ನೋಡ್ರಿ, ಬೇಸಿಕ್ ನೀಡ್ಸ್ ಇಲ್ಲ. ದೇಶಾದ್ಯಂತ ಡೆಂಗು, ಆ ಜ್ವರ, ಈ ಜ್ವರ, ಇಲಿ ಜ್ವರ, ಮತ್ತೊಂದು ಜ್ವರ, ಮತ್ ಕೊರೋನಾ ಬಂದ್ರು ಬರ್ಬೋದು. ಇವರ ಇವರ ರಾಜಕೀಯ ತಿಂಡಿಗೆ ಮತ್ತೊಂದು ಕೆಲವು ಹಲವಾರು ರೋಗಗಳು ಬರ್ತಾವ್ರಿ. ಇದರಲ್ಲಿ ಸಾಯನ ಸಾಮಾನ್ಯ ಜನ. ಇವತ್ತು ನಿನ್ನೆ ಸ್ಟೂಡೆಂಟ್ಸು, ಸಾಮಾನ್ಯ ಸ್ಟೂಡೆಂಟ್ಸು ಸಾಮಾನ್ಯ ಸ್ಟೂಡೆಂಟ್ಸು ಬೀದಿಗಿಳಿದಿದ್ದಾರೆ. ಸ್ಟೂಡೆಂಟ್ಸ್ ಯಾವಾಗ ಬೀದಿಗಿಳಿತಾರೆ? ನಾವು ಸ್ಟೂಡೆಂಟ್ಸ್ ಆಗಿ ಈ ಸ್ಥಾನಕ್ಕೆ ಬಂದವಲ್ಲ. ನಾವು ಬರಿತಾ ಇದ್ರೆ ಪಕ್ಕದಾಗ ಒಂದು ಐದಾರು ಮಂದಿ ಕಾಪಿ ಮಾಡಿಸ್ತಾರೆ ಅಂದ್ರೆ what is what is status of myself? ಓದಿದ ವಿದ್ಯಾರ್ಥಿಗಳ ಪಕ್ಕದಲ್ಲಿ ಓದ್ಲಾರ್ದ ವಿದ್ಯಾರ್ಥಿಗಳು ಕಾಪಿ ಮಾಡಿ ಪಾಸಾಗಿ ಬರ್ತಾರ ಅಂದ್ರೆ ಆ ಮೆರಿಟಿಗೆ ಬೆಲೆ ಎಲ್ಲಿದೆ? ಫೇರ್ ಎಕ್ಸಾಮ್ ಇರಬೇಕು. ಫೇರ್ ಎಕ್ಸಾಮ್ ಇಲ್ಲ, ಬೇಡ, ಓದೋದು ಬೇಡ. ಓದೋ ಈ ಕಣ್ಣ ಎಣ್ಣೆ ಇಕ್ಕೊಂಡು ಹುಡುಗರು ಪಾಪ ಹಸಿವಿನಿಂದ ತಂದೆ ತಾಯಿ ಮಕ್ಕಳೆಲ್ಲ ಓದ್ಲಿ ಅಂತ ಓದಿಸಿರ್ತಾರ, ಓದ್ತಾರ. ಆ ನಾವೆಲ್ಲ ಲಾ ಓದ್ಬೇಕಾರೆ ಔಟ್ ಆಫ್ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಇಪ್ಪತ್ತೆರಡು ತಾಸು ನಾವು ಓದ್ತಿದ್ವಿ. ಹಾಂ, ಎಕ್ಸಾಮ್ ಎರಡು ತಿಂಗಳಿದ್ದಾಗ ಇಪ್ಪತ್ತೆರಡು ತಾಸು ಓದಿದ್ದೇನೆ ನಾನು, ಸುಳ್ಳಲ್ಲ ಇದು. ಎರಡು ತಾಸು ಮಾತ್ರ ನನ್ನ ಬೇಸಿಕ್ ನೀಡ್ಸ್ಗೆ. ಬೇಸಿಕ್ ನೀಡ್ಸ್ಗೆ ಅಂದರೆ ಸ್ನಾನ ಮಾಡೋದು, ಹೊರಗಡೆ ಹೋಗೋದು, ಊಟ ತಿಂಡಿ ಚಾ ಕುಡಿದು ಬರೋದಕ್ಕೆ ಇಷ್ಟಕ್ಕೆ ಎರಡು ತಾಸು ಮೀಸಲಿರೋದು. ಇನ್ನು ಟೂ ಮಂತ್ಸು ನಿದ್ದಿನೇ ಇಲ್ಲ. ಏನೋ ಭಾಳ ಅಂದ್ರೆ ಮಧ್ಯಾಹ್ನ ಒಂದು ಅರ್ಧ ಗಂಟೆ ಅಷ್ಟೇ ಊಟ ಮಾಡಿ ಬಂದು ಮೂರರಿಂದ ಮೂರುವರೆ ಮಟ ಅರ್ಧ ಗಂಟೆ ನಿದ್ದೆ ಮಾಡ್ತಿದ್ವಿ.
ಸೊ ನಮಗೆ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ವಿಚಾರ ಇದೆ. ಈಗಲೂ ಅಷ್ಟೇ ಈಗಲೂ ಅಷ್ಟೇ ನಿದ್ದೆ ಮಾಡಬೇಕು, ಆರಾಮ್ ಮದದಿಂದ ಮಲಗಬೇಕು ಅನ್ನೋ ವಿಚಾರ ನಮ್ಗೆ ಈಗೂ ಇಲ್ಲ. ಈಗಲೂ ಸಾಧನೆ ಮಾಡಬೇಕು ಅನ್ನೋ ಒಂದು ವಿಚಾರಗಳು ನಮಗಿದಾವೆ. ಇನ್ನೂ ಏನು ನಾವು ಮಾಡೇ ಇಲ್ಲ. ನಾವು ಯಾವ ಶ್ರೀಮಂತರು ಅಲ್ಲ, ನಾವು ಯಾವ ಬುದ್ಧಿವಂತರು ಅಲ್ಲ. ಏನೋ ಸ್ವಲ್ಪ ಏನೋ ಏನೋ ಅಲ್ಪ ಸ್ವಲ್ಪ ಅದಾವೆ. ಅಹಂಕಾರ ಅಂತೂ ಮೊದಲೇ ಇಲ್ಲ. ಅಹಂಕಾರ, ಕಾನೂನು ಕೈ ತಗೊಳೋದು ಅದು ಯಾರೂ ಮಾಡಬಾರ್ದು. ಗುಜರಾತ್ನಲ್ಲಿ ಪೇಪರ್ ಲೀಕ್ ಆಗಿದೆ. ಗುಜರಾತ್ನಲ್ಲಿ ಪೇಪರ್ ಲೀಕ್ ಆಯಿತು, ಅದಕ್ಕೆ ಪರಿಹಾರ ಏನು? ಆಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ ಪೇಪರ್ ಲೀಕ್ ಆದವು. ಆ ಪೇಪರ್ ಲೀಕ್ ಮಾಡಿದರು ಈಗ ಒಂದು ಏನಾಗಿದೆ ಅಂದರೆ, ಅರ್ಜೆಂಟ್ನಾಗ ಹಣ ಮಾಡ್ಬೇಕಾಗೈತಪ್ಪ. ಮುಂದೆ ಏನಾರ ಆಗಲಿ, ಜೈಲ್ಗಾರ ಹೋಗ್ಲಿ ಎಲ್ಗಾರ ಹೋಗ್ಲಿ, ಅರ್ಜೆಂಟ್ನಾಗ ಶ್ರೀಮಂತಿಕೆ ಬರಬೇಕಾಗಿದೆ. ಅರ್ಜೆಂಟ್ನಲ್ಲಿ ಅರ್ಜೆಂಟ್ನಲ್ಲಿ ಹಣ ಮಾಡಬೇಕಾಗಿದೆ, ಅರ್ಜೆಂಟ್ನಲ್ಲಿ ಬಿಲ್ಡಿಂಗ್ ಕಟ್ಕೋಬೇಕಾಗಿದೆ, ಅರ್ಜೆಂಟ್ನಲ್ಲಿ ಶ್ರೀಮಂತರಾಗಬೇಕಾಗಿದೆ. ಈ ಹುಡುಗರು ಹಂಗಲ್ಲ, ಓದಿ ನೌಕರಿ ತಗೊಂಡು ಆಮೇಲೆ ಹತ್ತು ಹದಿನೈದು ವರ್ಷ ದುಡಿದು ಆಮೇಲೆ ಮನೆ ಕಟ್ಕೋಬೇಕು ಅನ್ನೋ ವಿಚಾರ ಈ ಹುಡುಗರಿಗೆ ಇದೆ, ವಿದ್ಯಾರ್ಥಿಗಳಿಗೆ. ಒಂದ ಪಡಿಗೆ ಶ್ರೀಮಂತರಾಗಬೇಕು ಅಂತಂದ್ರೆ ವಾಮ ಮಾರ್ಗ ಹುಡುಕಿಡೋದು ಅಷ್ಟೇ. ಯಾಕೆ ನಮ್ಮ ಹತ್ರನೂ ಬರ್ತಾರೆ, ನಮ್ಮ ಹತ್ರ ವಕೀಲರ ಹತ್ರನೂ ಬರ್ತಾರೆ ರಾಜಿ ಮಾಡಿಸ್ಬೇಕಂತ. ರಾಜಿ ಮಾಡ್ಸೋ ನೆಪದ ಬಂದು ಎರಡು ಕಡೆಗೆ ಕಮಿಷನ್ ಮಾಡ್ಕೊಂಡು ಮಾತಾಡ್ಕೊಂಡು ನಮಗಷ್ಟು ಫೀಸ್ ಮಾಡಿಸಿ ಕೊಡಿಸಿದಂಗೆ ಮಾಡಿ ಆದ್ರಾಗೂ ರೊಕ್ಕ ಹೊಡ್ಕೊಂಡು ಹೋಗ ಲಂಚ ಕೊಟ್ಟು ಹೋಗಕ್ ಬರ್ತಾರ. ಇವರೆಲ್ಲ ನಡುವಿಲಾರ ಬೇನಾಮಿಯವರು, ಪಂಚಾಯತಿ ರೂಪದಾಗ ಬಂದಿರ್ತಾರ ಅಷ್ಟೇ. ನಡುವಿಲಾರ ಇವರು, ಆಸ್ತಿ ಸಂಬಂಧರಲ್ಲ, ಇವ್ರಿಗೆ ಸಂಬಂಧ ಇರೋದಲ್ಲ. ಅದ್ರಾಗ ಆಸ್ತಿ ಮಾಲಕರು ಸ್ವಲ್ಪ ದಡ್ರು ಹೆಬ್ಬಟ್ಟಿನವರು ಇದ್ರೆ ಇವ್ರು ಆಟನ ಆಡ್ತಾರ. ಮೂರು ಲಕ್ಷ ತಗೋರಿ, ನಾಲ್ಕು ಲಕ್ಷ ತಗೋರಿ, ಐದು ಲಕ್ಷ ತಗೋರಿ ಲಂಚ. ಇಲ್ಲಿ ನಮಗೆ ಐದು ಲಕ್ಷ ಲಂಚ ಕೊಡಕ್ಕೆ ಬಂದು ಅಲ್ಲಿ ಒಳಗಡೆಲೆ ಚೋಲತಾಗ ಮುಗಿಸೇ ಬಿಟ್ಟಿರ್ತಾರೆ. ಒಂದೊಂದು ಕೋಟಿ ರೂಪಾಯಿ ಆಸ್ತಿ ಇರ್ತಾವವು. ಸೊ ಇಂಥವ್ರನ್ನ ನಾನು ಹಚ್ಕೊಂಡಿಲ್ಲ, ಹಚ್ಕೊಳೋದೂ ಇಲ್ಲ. ನೇರವಾಗಿ ನಮ್ಮ ಹತ್ರ ರಾಜಿ ಸ್ವರೂಪ ಮತ್ತೊಂದಿದ್ರೆ ನೇರವಾಗಿ ಆಗ್ಬೇಕು, ಇಲ್ಲ ಕೋರ್ಟ್ನಾಗ ಆರ್ಡ್ರ್ ಒಂದು ಆಗ್ಬೇಕು. ರಾಜಿ ಮಾಡೋದು ನಾನು ರಾಜಿ ಮಾಡ್ತಾನೆ, ಫೀಸ್ ಇಸ್ಕೊಂತಾನೆ. ನಾವು ಲಾಯರ್ ಆಗಿ ಇಸ್ಕೊಂಡು ನಮಗೆ ಮ್ಯಾಂಡೇಟ್ ಇದೆ ಫೀಸ್ ಇಸ್ಕೊಳ್ಳೋಕ್ಕೆ, ಫೀಸ್ ಇಸ್ಕೊಂತೀವಿ ನಾವು. Party consideration between the party, party ನನ್ನ ಮಾತಾಡಿದ ವ್ಯವಹಾರದ ಪ್ರಕಾರ ನಾನು ಫೀಸ್ ಇಸ್ಕೊಂತಾನೆ. The legal fees are on the consideration between the parties. ನಮ್ಮ ವಕಾಲತ್ನಲ್ಲೇ ಇದೆ. ಲೀಗಲ್ ಫೀಸನ್ನು prescribed by the court fee and advocates fees and or the consideration between the parties. ನಮ್ಮ ನಮ್ಮೊಳಗೆ ಏನು ವ್ಯವಹಾರ ಆಗಿದೆ, it's also consideration. ನಾನು ಇಷ್ಟು ಕೊಟ್ಟರೆ ಕೇಸ್ ಇದನ್ನು ನಡೆಸ್ತೀನಿ ಅಂತ ನಮ್ಮೊಳಗೆ ಅಗ್ರಿಮೆಂಟ್ ಆಗಿರುತ್ತೆ. ಆ ರೀತಿ ನಾವು ನಡೆಸ್ತೀವಿ. ಸೊ ಇಲ್ಲಿ ಹುಡುಗರಿಗೆ ನಮ್ಮ ಕರ್ನಾಟಕದಲ್ಲಿ ಅನ್ಯಾಯ ಆಗಿದೆ. ಅದು ಯಾವ ಅಧಿಕಾರಿ, ಯಾವನ ಅಧಿಕಾರಿ ಪೇಪರ್ ಲೀಕ್ ಮಾಡಿದಾನೆ, ಯಾವನಿಗೆ ಕೊಟ್ಟದಾನೆ, ಬ್ರೋಕರ್ಸ್ ಯಾರು, ಅವರೆಲ್ಲರನ್ನೂ ಬಡ ಬಡ ತಗೊಂಬಂದು ಒಳ ಒಗಿಬೇಕು. ಅದೇ ರೀತಿ ಈ ನೀಟ್ ಬಗ್ಗೆ ಪೇಪರ್ನ ಈ ಮೀಡಿಯಾಗಳು ಯಾರು ಕೊಯ್ ಅಂತ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನಾದರೂ ಚಾಕ್ಲೇಟ್ ಕೊಟ್ಟಾರ ಏನು ಗೊತ್ತಿಲ್ಲ. ಈ ದಿವ್ಯಾ ವಸಂತನ ಬಗ್ಗೆ ಕೊರಿತಾ ಇಲ್ಲ. ದಿವ್ಯಾ ವಸಂತ ಮಂದಿ ದರ್ಶನ ಬಗ್ಗೆ ಒದ್ರಿ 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 ನರ ಹರ್ಕಂದು ಈಗ ಹೋಗ್ಯಾಳ, ತಲೆ ಮರ್ಸ್ಕೊಂಡ್ ಓಡೋಗ್ಯಾಳ. ಆ ಎಲ್ಲ ಟಿವಿಯರ್ ಹಂಚ್ಕೊಂತಾರಂತೆ, ಎಂಟು ಲಕ್ಷ ತಗೊಂಡು ಎಲ್ಲರೂ ಹಂಚ್ಕೊಂತವೆ, ಇಲ್ಲ ಎಲ್ಲ ಚಾನಲ್ನೇ ಬರ್ತೈತಿ. ಹಂಗಾರೆ ಈಗ ಎಲ್ಲಾ ಚಾನಲ್ನಾಗೂ ಎಲ್ಲಾ ಚಾನಲ್ನರು ಒಮ್ಮತವಾಗಿ ದರ್ಶನಂದು ಕೊರಿತಾರ ಅಂದ್ರೆ ದರ್ಶನ್ ಹತ್ರ ಡೀಲ್ ಆಗ್ಲಿಲ್ಲ, ದರ್ಶನ ಕಡೆ ಯಾರು ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ದಿನಾ ಕೊರಿತಾರ. ನಿನ್ನೆ ಯಾರೋ ಒಬ್ಬ ಕೇಳಿಲ್ಲ ಪಬ್ಲಿಕ್ ಟಿವಿ ಆಕಿ, ಏನ್ ಹೇಳಿಲ್ಲಪ್ಪ ಅಂದ್ರೆ, ಏ ಈಗ ಊಟ ಸೇರೋದಿಲ್ಲ, ಅದು ಸೇರೋದಿಲ್ಲ, ಈ ಸೇರೋದಿಲ್ಲ ಅಂತಂದ್ರೆ ಮೊದಲು ಕಾನೂನು ಬ್ರೇಕ್ ಮಾಡ್ಬೇಕಾದ್ರೆ ಇದು ತಲೆಯಾಗಿರ್ಬೇಕಾಗಿತ್ತು. ಹೌದಾ? ಗೊತ್ತಿಲ್ಲ, ನೀ ರಿಪೇರಿ ಮಾಡ್ತಿ ಈಗ. ಹಾ, ಆಗಿದ್ದಾಗಿ ಹೋಗ್ಬಿಟ್ಟತಿ, ಸಿಡ್ಲು ಹೊಡೆದು ಹೋಗ್ಬಿಟ್ಟತಿ. ಏ ಸಿಡ್ಡು ಹೊಡಿಬೇಕಾದ್ರೆ ಗೊತ್ತಿರ್ಬೇಕು, ಮರದೊಳಗೆ ನಿಂದ್ರಬಾರ್ದಂತ. ಮರದೊಳ ನಿಂತನ ಕುರಿನೂ ಸತ್ತವು, ಕುರಿಕಾಯನೂ ಸತ್ತನ ಅಂತ ಇಟ್ಕ. ನಿಂದೇನು ತೀಟಿ? ಅದಕ್ಕೆ ಅದಕ್ಕೆ ಏನಾಗಬೇಕಾಗೈತಿ ಅಂದ್ರೆ, ಇವರು ಸ್ವಲ್ಪ ಇವ್ರು ಸುಧಾರ್ಸೋದಿಲ್ರಿ. ಇವೆಲ್ಲ ಪಿ ಯು ಸಿ ಪಿ L ಅದಾವು, ಇವೆಲ್ಲ ಇದು ಮಾಡ್ದವು, ಅರ್ಧಂಬರ್ಧ ಜರ್ನಲಿಸಮ್ ಮಾಡ್ಕೊಂಡು ಬಂದ್ಬಿಟ್ಟವು, ಕೊರಿ ಕೊರಿ ಕೊರಿತವೆ. ಆಮೇಲೆ ಏನ್ ತಿಳ್ಕೊಂಡಾರ ಅವ್ರು ಅಂದ್ರೆ, ನಾವು ಜರ್ನಲಿಸಮ್ ಮಾಡ್ಕೊಂಡು ಪ್ರೆಸ್ ರಿಪೋರ್ಟರ್ಸ್ ಆಗಿ, ಪ್ರೆಸ್ ಇದಾಗಿ, ನಾವು ಮೀಡಿಯಾದವರಾಗಿ ಹಿಂಗೆ ಹಿಡ್ಕೊಂಡ್ ಬಂದ್ಬಿಟ್ರೆ ಎಲ್ಲರೂ ಹೆದರಿ ಓಡೋಗ್ಬಿಡ್ತಾರೆ ಅಂತ ತಿಳ್ಕೊಂಡಾರ. ಇಷ್ಟು ದಿವಸ ಆದಪ್ಪ ಯಾವನೇ ಹಿಂಗೆ ಹಿಡಿಯಕ್ ಬಂದಲ್ಲ ನನಗೆ, ಯಾವನೂ ಬಂದಲ್ಲ ಹಿಡಿಯಕ್. ಹಿಂಗ ಹೋಗಿ ಯಾರ್ಯಾರ್ದೋ ಇದ್ರಿಗೆ ಹಿಡಿತಾರ. ಜೈಲಿಗೆ ಹೋಗಿ ಬಂದಾರ ಇದ್ರಿಗೆ ಏನಂದ್ರೆ, ಜೈಲಿಗೆ ದಿನ ನೋಡಕ್ ಹೋಕಾರ, ದರ್ಶನ ನೋಡಕ್ ಹೋದವ್ರಿಗೆ ಯಾಕೆ ಹಿಡಿತೀರಿ? ಆ ಹೋಗಿ ಆ ವಿಜಯಲಕ್ಷ್ಮಿಗೆ ಹಿಡಿಯಕ್ ಹೋಗ್ಯಾರ. ಆ ಕುಂಟೆ ಬಿಲ್ಲಾಡಂಬ ಅಂತ ನಾವು ಉಪಯೋಗ ಇಲ್ದಾನ, ಯೂಸ್ಲೆಸ್ ಫೆಲೋ. ಇಡೀ ಕರ್ನಾಟಕ ಜನ ಎಲ್ಲ ನೋಡತ್ ಕುಂಡ ಕುಂಟೆ ಬಿಲ್ಲಿ ಟ್ರೆಂಡ್ ಆಗೈತೆ ಅಂತ ತಿಳ್ಕೊಂಡಾರ. ಅಸಹ್ಯಾಗಿ ಹೆಟ್ಟಿದಾರ ನಿನಗೆ ಅದನ್ನ. ಏ ಜಯಪ್ರಕಾಶ್ ಶೆಟ್ಟಿ, ನಿನಗೆ ಹೆಟ್ಟಿದಾರ. You are unfit to continue as an anchor of the particular channel.
ಆ ಚಾನೆಲ್ನ ಎಡಿಟರು ನೀನು ಅನ್ಫಿಟ್ಟು, ಯೂಸ್ಲೆಸ್ಸು, ನಿಮ್ಮ ಟಿವಿ ಉಪಯೋಗ ಇಲ್ಲ ಅಂತಂದೇಳಿ ಏಳು ಕೋಟಿ ಜನ ಅದನ್ನು ಟ್ರೋಲ್ ಮಾಡಿದ್ದಾರೆ. ಹುಡುಗಿಯರು ಸಹಿತ ಟ್ರೋಲ್ ಮಾಡ್ಯಾವೆ, ಹುಡುಗರು ಸಹಿತ ಟ್ರೋಲ್ ಮಾಡ್ಯಾವೆ. ಆ ಟ್ರೋಲ್ ಅಂದ್ರೆ ಅರ್ಥ ಏನಂದ್ರೆ, ಅದು ನಮ್ಮಂತರನ್ನ ಟ್ರೋಲ್ ಮಾಡ್ಕೊಳ್ಳಿ, ಇಂಡಿವಿಜುವಲ್ ನಿಂದು ಒಂದು ನೆಟ್ವರ್ಕ್ ಇಟ್ಕೊಂಡು ಇಡೀ ದೇಶಾದ್ಯಂತ ಎಲ್ಲಾ ದೇಶಗಳಿಗೆ ಹೋಗ್ತಕ್ಕಂಥ ನೆಟ್ವರ್ಕ್ ಅದು. ಇಂಥ ಮಾತು ಮಾತಾಡಿದೆಯಲ್ಲ ಕುಂಟೆಬಿಲ್ಲಿ, ನಿಮ್ಮ ಮಕ್ಕಳ ಕೇಳ, ಬುದ್ಧಿ ಕೇಳ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಿಗೆ ಹೋಗೋಣ ಬಾ ಅಂದ್ರೆ ಹೋಮೋ ಸೆಕ್ಸ್ ಮಾಡಕ ಒಬ್ಬನ್ನೇ ಕರ್ಕೊಂಡು ಆ ಹುಡುಗನ್ನ, ಪವಿತ್ರ ತಮ್ಮನ್ನ ಕರ್ಕೊಂಡು ಶೆಡ್ಡಿಗೆ ಹೋಗೋಣ ಬಾ ಅಂತ ಕರೀತೀಯಲ್ಲ, ಯಾತಕಪ್ಪ ಹೋಮೋಸೆಕ್ಸ? ಹಾ, ಇಲ್ಲೊಬ್ಬನ ಹೆಸರು ಹೇಳೋದು ಬೇಡ. ನಾ ಆರು ಲಕ್ಷ ರೂಪಾಯಿ ಚೆಕ್ ಹಾಕ್ಯಾನ, ಚೆಕ್ ಹಾಕಿದ್ರೆ ರಾಜಿ ಬಂತದು ಇಬ್ರು. ಅವನ ಅಗ್ಗದಿ ಭಾರಿ ಏನು ಮ್ಯಾಗ್ನಿಂದ ಇಳಿದು ಬಂದು ದೈವ ಭಕ್ತನು ಅನ್ನಂಗಿದ್ದ. ಅವನೇ ಹೇಳಿದ್ದು, ನನ್ನ ಎದುರಿಗೆ ಹೇಳಿದಾನೆ, ಏ ರಾಜಿ ಅವರು ಆ ಪಾರ್ಟಿ ನಾಲ್ಕು ಲಕ್ಷಕ್ಕೆ ರಾಜಿ ಕೇಳಿದ್ರು, ಇವನು ಒಂದೇ ಲಕ್ಷಕ್ಕೆ ಹೇಳ್ದ. ನಾನು ನಡುವೆ ಏನು ಹೇಳಿದೆ, ಎರಡು ಲಕ್ಷಕ್ಕೆ ರಾಜಿ ಮಾಡ್ಕೊಂಡು ಹೋಗ್ರಪ್ಪ ಅಂದೆ. ಆಮೇಲೆ ಸರ್ ಅವನಿಗೆ ಅವನಿಗೆ ಒಂದು ಸುಮಾರು ನಾಲ್ಕೈದು ವರ್ಷ ನಾನು ಹೋಮೋಸೆಕ್ಸ್ ಮಾಡಿದ್ದೀನಿ, ನಾನು ಹೋಮೋಸೆಕ್ಸ್ ಮಾಡ್ತಾ ಇದ್ದೇನೆ. ಅವನಿಗೆ ಹೋಮೋಸೆಕ್ಸ್ ಅವನಿಗೆ ನಾನು ಆ ಸೆಕ್ಸ್ ಮಾಡಲಿಲ್ಲದಕ್ಕೆ ಅವನಿಗೆ ಸೆಕ್ಸ್ ಮಾಡಿಸಿನ ರೂಢ ಇದೆ ಅವನಿಗೆ. ಆ ಸೆಕ್ಸ್ ಮಾಡಲಿಲ್ಲದಕ್ಕೆ ಈ ನನ್ನ ಚೆಕ್ಕನ್ನು ಉಪಯೋಗಿಸ್ಕೊಂಡು ಹಾಕಿದಾನೆ ಸರ್ ಅವನು. ಈಗ ಅದಕ್ಕೆ ಒಪ್ಕೊಂಡ್ರೆ ಆ ಕೇಸ್ ವಾಪಸ್ ತಗೊಂತಾನ. ನೋಡ್ರಿ ಎಲ್ಲಿ ಬಂದಿದೆ ನಮ್ಮದು. ಅವನು ನೋಡಿಬಿಟ್ರೆ ಅಬ್ಬಬ್ಬಬ್ಬ ಯಾವುದೋ ದೊಡ್ಡ ಮ್ಯಾಗ್ನಿಂದ ಬಂದು ಶರಣನೋ, ಅವನ ಡ್ರೆಸ್ಸು, ಅವನ ಕಾವಿ, ಅವನ ಇದು ನೋಡಿಬಿಟ್ರೆ ಅಬ್ಬಬ್ಬ ಅವನ ಎರಡು ಕ್ರಿಮಿನಲ್ ಕೇಸ್ನಾಗ ಅದಾನೆ. ಸಮಯ ಬಂದ್ರೆ ಹೆಸರು ಹೇಳ್ತಾನ ಅವಂದ. ಯಾಕಂದ್ರೆ ನನ್ನಿದ್ರಿಗೆ ಒಪ್ಕೊಂಡ ಅವನು ಹೇಳಿದ್ದಾನೆ, ಸತ್ಯನೂ ಕೂಡ ಅದು. ಅವನು ನೋಡಿಬಿಟ್ರೆ ಒಳ್ಳೆ ಆರೋಗ್ಯವಾಗಿದ್ದಾನೆ, ಕೆಂಪಗದಾನೆ, ಸ್ಮಾರ್ಟ್ ಅದಾನೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ ಎಂತಿಂಥ ಇದ್ರಾಗದವಲ್ಲಪ್ಪ. ಜಯಪ್ರಕಾಶ್ ಶೆಟ್ಟಿಯವರೇ, ನಿಮಗೆ ಯಾಕೆ ಶೆಡ್ಗೆ ಹೋಗನ್ಬಾ ಅಂತ ಅನ್ನೋದ ಟ್ರೋಲ್ ಮಾಡ್ಯಾರ ಅಂದ್ರೆ ಇದಕ್ಕ ಒಬ್ಬ ಗಂಡು ಮಗನ್ನ ಶೆಡ್ಡಿಗೆ ನೀ ಕರ್ ಕರ್ಕೊಂಡು ಕುಂಟೆ ಬಿಲ್ಲೆ ಅಂದ್ರೆ ಅದ ರಿವರ್ಸು, ಕುಂಟೆ ಬಿಲ್ಲೆ ಅಂದ್ರೆ ರಿವರ್ಸು, ಹೋಮೋಸೆಕ್ಸು, ಹೋಮೋಸೆಕ್ಸು ಐದರ್ ಪಾಸಿಟಿವ್ ಆರ್ ನೆಗೆಟಿವ್. ನೀವು ಕೆಳಗಾಗ್ತೀರ ನಾವು ಪವಿತ್ರ ಗೌಡನ್ ತಮ್ಮ ಮ್ಯಾಲಕನ ಗೊತ್ತಿಲ್ಲ ಅಂತ ಜನ ಮಾತಾಡ್ತಾರ. ನೀ ಹೇಳ್ತೀಯಲ್ಲ ಅಂತ ಸುದ್ದಿ ಇದೆ, ಅಂತ ಸುದ್ದಿ ಇದೆ ಅಂತ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನಲ್ಲ, ನೀವು ಹೋಗ್ರಲ್ಲ ಅಜಿತ್ ಹನುಮಕ್ಕನವ್ರ, ನೀವು ಹೋಗ್ರಿ ಶೆಡ್ಗೆ, ನಾವೇನ್ ಬೇಡ ಅಂತವ. ನಿಮ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಹೋಗ್ರಿ. ಎಲ್ಲಾ ಮೀಡಿಯಾದವ್ರು ಒಂದಾಗಿ ಕುಂಟೆ ಬಿಲ್ಲೆ ಆಡಂಗಿದ್ರೆ ಆಡ್ಕೇಳ್ರಿ. ಕುಂಟೆ ಬಿಲ್ಲೆ ಅಂದ್ರೆ ಅರ್ಥನೇ ಇದು.
ಸಾಮಾನ್ಯ ಜ್ಞಾನ ಇಲ್ಲಲ್ಲಯ್ಯ ನಿನಗೆ. ಅಧಿಕಾರಿಗಳು ಹೋಗ್ತಾನೆ ಹೆದರ್ಸ್ತಾನ, ಏ ಹೆದರ್ತಾನ ಹೆದರ್ಸ್ತಾನ, ಏನಿದೆ? What what the powers you have? ಆ what confirmation you have? ಆ ನೀ ಆ ದರ್ಶನನ ಬಗ್ಗೆ ವೈಯಕ್ತಿಕವಾಗಿ ಮಾತಾಡೋದಕ್ಕೆ ನಿನಗೆ ಏನಯ್ಯ ಮ್ಯಾಂಡೇಟ್ ಇದೆ? ನಾಚಿಕೆ ಆಗಲ್ವಾ? ನಿಮ್ಮ ಮನೆ ಸುದ್ದಿ, ನಿಮ್ಮ ಮನೆ ಹೆಣ್ಮಕ್ಳ ಸುದ್ದಿ ನಾವು ಮಾತಾಡಿದ್ರೆ ಏನಕ್ಕತ್ ಹೇಳು? ದಟ್ ಅಪರಾಧ, ವೀರಪ್ಪನ ಅಪರಾಧ ಮಾಡಿದ್ರೆ ವೀರಪ್ಪನ ಮಗಳು ಇವತ್ತು ಬಿಜೆಪಿ ಒಳಗೆ ಪಾರ್ಟಿ ಒಳಗೆ ಪಾರ್ಟಿ ವರ್ಕ್ ಮಾಡ್ತಾ ಇದ್ದಾಳೆ. ಪವಿತ್ರ ಗೌಡ ಅಪರಾಧ ಮಾಡಿದ್ರೆ ಪವಿತ್ರ ಗೌಡನ ಮಗಳು, ಅಣ್ಣತಮ್ಮಳು, ಅಕ್ಕಂಗಿಯರು, ಫ್ರೆಂಡ್ಸು, ಅವರು ಇವರು, ಅವ್ರ ಅಭಿಮಾನಿಗಳು, ಇದಕ್ಕೆ ಯಾರು ಸಂಬಂಧ ಬೀಳೋದಲ್ಲ ಅಫೆನ್ಸ್ಗೆ. ನಿನಗೆ ಇನ್ನೊಂದು ಗೊತ್ತಿರಲಿ, ಇನ್ಹೆರಿಟೇಬಲ್ ಅಲ್ಲಿದು ಅಪರಾಧ. ಅಪರಾಧ ಯಾರು ಮಾಡಿರ್ತಾನೆ ಅವನ ಜೊತೆಗೆ ಹೋಗ್ತದೆ, ಹೌದಾ? ಸಿವಿಲ್ ಪ್ರೊಸೀಡಿಂಗ್ಸ್ ಹಂಗಲ್ಲ, ಲೀಗಲ್ ಏರ್ಸ್ ತಗೊಂತವೆ. ವೀರಪ್ಪನ್ ಸತ್ತ ಅವನ ಜೊತೆಗೆ ಹೋತ ಅಪರಾಧದ, ನೂರೈವತ್ತು ಮಂದಿ ಇನ್ನೂರು ಮಂದಿ ಕೊಂದದ್ದು. ಅದಕ್ಕೆ ನೀವು ಯಾರ್ಯಾರ್ದಾರ ತಗೊಂಡು ಮೀಡಿಯಾದವರು ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ದಿವ್ಯಾ ವಸಂತನ ಬಗ್ಗೆ ಮಾಡ್ರಿ. ಹಾ, ಕರ್ನಾಟಕ ಪೊಲೀಸ್ ಇನ್ನೊಂದು ಹೇಳ್ತಾನೆ, ಕರ್ನಾಟಕ ಪೊಲೀಸ್ ಈಗ ನಿನ್ನೆ ಅಷ್ಟು ಮಂದಿ ಚರ್ಚೆ ಸೋಷಿಯಲ್ ಮೀಡಿಯಾದಾಗ, ದಿವ್ಯಾ ವಸಂತನ್ ಯಾಕೆ ಹಿಡಿತಲ್ಲ ಪೊಲೀಸರು? ಓ, ಆ ಏರಿಯಾದ ಚಂದನ್ ಇಲ್ಲ, ಎ ಸಿ ಪಿ ಇಲ್ಲ, ಸರ್ಕಾರ ಕೊಡ್ಲಲ್ಲ ಸ್ಪೆಷಲ್ ಇದನ್ನ, ಹಾ ಸ್ಪೆಷಲ್ ಅಪಾಯಿಂಟ್ ಮಾಡ್ಲಲ್ಲ ಚಂದನ್ ಅವ್ರನ್ನ, ಆಕಿನ ಅರೆಸ್ಟ್ ಮಾಡ್ಲಿ. ಅದಕ್ಕೆ ಯಾರ್ಯಾರು ಪಿನ್ ಅದಾರ, ಯಾವ್ಯಾವ ಹನಿ ಟ್ರ್ಯಾಪ್ ಮಾಡ್ಯಾರ, ಯಾವ್ಯಾವ ಅಧಿಕಾರಿಗಳನ್ನ ಬಲಿ ಬೀಳಿಸ್ಕೊಂಡಾರ, ಎಷ್ಟೆಷ್ಟು ಇವ್ರ ಇದನ್ನ ಎತ್ತಾರ. ಹಾ, ಟಿ ಆರ್ ಪಿಂದ ಇವ್ರ ಜೀವನ ನಡೆಯೋದಲ್ರಿ, ಇವ್ರ ಜೀವನ ನಡೆಯವು, ಇವ್ರ ನೆಟ್ವರ್ಕ್ ನಡೆಯೋದು ಅದರಿಂದನೇ. ಈ ಪೇಪರ್ಗಳು ಯಾರು ಪೇಪರ್ ಕೊಂಡು ತಗೊಂಡೇನು ಅದರಿಂದ ಏನು ನಡೆಯಂಗಿಲ್ರಿ ಈಗ. ಹಾ, ಅಡ್ವರ್ಟೈಸ್ಮೆಂಟು ಇವು ಮತ್ತೊಂದು ಇಂಥವು ವೈಯಕ್ತಿಕವಾಗಿ ತಾವು ರೊಕ್ಕ ಮಾಡ್ಕೊಳಕ್ಕೆ. ಆ ಯಾವನ ಬಂದದ್ ನಮಗೂ ಅಯ್ಯೋ ಯಾವ್ದೋ ಸಿ ಡಿ ಐತಿ, ಅದೈತಿ, ಇದೈತಿ, ಐದು ಲಕ್ಷ ಕೊಡು, ಹತ್ತು ಲಕ್ಷ ಕೊಡು ಅಂತ. ಬಿಡು ಹೋಗಪ್ಪ ಸಿ ಡಿ. ನಾನು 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 ಒಟ್ಟು ನೋಡ್ತಾನೆ ಹೋಗಿ ಹೆಂಗೈತಿ ಸಿ ಡಿ, ನಾನು ನೋಡೋ ನಾನು ನೋಡ್ಬೇಕಲ್ಲ. ಆ ನಾವು ನಾವು ಸಿ ಡಿ ನಾವು ನೋಡೋಣ. ಹಾಕ್ರಿ ಟಿ ವಿ ನನ್ನ ಟಿ ನನ್ನ ಸಿ ಡಿನ ಯಾವನ್ ಬೇಕಾದ್ರೆ ಹಾಕಿ. ಜೈ ಹಿಂದ್, ಜೈ ಕರ್ನಾಟಕ.